ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕನ್ನಡ ಸೀಸನ್ 11ರಲ್ಲಿ ಒಂದು ಟಾಸ್ಕ್ ನೀಡಲಾಗಿದೆ. ಮನೆಯವರೆಲ್ಲರೂ ಒಟ್ಟಾಗಿ ಆಡುತ್ತಿರುವ ಮೊದಲ ಟಾಸ್ಕ್ ಇದು ಎಂದೇ ಹೇಳಬಹುದು. ಈ ಕಾರಣಕ್ಕೋ ಏನೋ ಎಲ್ಲರೂ ಮೃಗಗಳಂತೆ ವರ್ತಿಸಿದ್ದಾರೆ. ಸ್ಪರ್ಧಿಗಳ ಮಧ್ಯೆ ಕಿರಿಕ್ ಆಗಿದೆ. ತ್ರಿವಿಕ್ರಮ್ ಹಾಗೂ ಗೋಲ್ಡ್ ಸುರೇಶ್ಗೆ ಗಾಯಗಳಾಗಿವೆ. ಈ ವಿಚಾರಕ್ಕೆ ಸಂಬಂಧಿಸಿ ಬಿಗ್ ಬಾಸ್ ನೀತಿ ಪಾಠ ಹೇಳಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಸ್ವರ್ಗ ಹಾಗೂ ನರಕ ಎನ್ನುವ ಕಾನ್ಸೆಪ್ಟ್ ಮಾಡಲಾಗಿದೆ. ಸ್ವರ್ಗದಲ್ಲಿ ಇರುವವರಿಗೆ ಎಲ್ಲಾ ಸೌಕರ್ಯ ಸಿಗುತ್ತಿದೆ. ನರಕದಲ್ಲಿ ಇರುವವರಿಗೆ ಸಾಮಾನ್ಯ ಸೌಲಭ್ಯ ಮಾತ್ರ ಒದಗಿಸಲಾಗುತ್ತಿದೆ. ಎರಡೂ ಗುಂಪಿಗೆ ಒಂದು ಟಾಸ್ಕ್ ನೀಡಲಾಗಿತ್ತು. ಈ ಟಾಸ್ಕ್ ಆಡುವಾಗ ಅವಘಡ ಸಂಭವಿಸಿದೆ. ಬಿಗ್ ಬಾಸ್ ಚೆಂಡಿನ ಟಾಸ್ಕ್ ಕೊಟ್ಟಿದ್ದರು. ಈ ವೇಳೆ ಚೆಂಡು ಉರುಳಿಸಲು ಹೋರಾಡುವಾಗ ಗಾಯ ಮಾಡಿಕೊಂಡಿದ್ದಾರೆ. ಕೆಲವು ಸ್ಪರ್ಧಿಗಳು ನೋವಿನಿಂದ ಕಣ್ಣೀರು ಹಾಕಿದ್ದಾರೆ. ಅತ್ತ ನಟ ಶಿಶಿರ್ಗೆ ಗಾಯವಾಗಿದೆ. ನಟಿ ಭವ್ಯ, ಮಾನಸ ನೋವಿನಿಂದ ಕಣ್ಣೀರು ಹಾಕಿದ್ದಾರೆ. ಈ ಟಾಸ್ಕ್ನಲ್ಲಿ ಬಾಸ್ಕೆಟ್ಬಾಲ್ ಚೆಂಡುಗಳನ್ನು ಸಂಗ್ರಹಿಸಿ ಸ್ಪರ್ಧಿಗಳು ತಮ್ಮ ಗೋಲ್ನಲ್ಲಿ ಇರಬೇಕಿತ್ತು. ಎದುರಾಳಿ ತಂಡದವರು ಅದನ್ನು ತಡೆಯಬೇಕಿತ್ತು. ಈ ವೇಳೆ ಚೆಂಡಿಗಾಗಿ ಸ್ಪರ್ಧಿಗಳ ನಡುವೆ ಭಾರೀ ಜಟಾಪಟಿ ನಡೆದಿದೆ. ಈ ವೇಳೆ ಬಹಳ ಅಗ್ರೆಸಿವ್ ಆಗಿ ಆಡುತ್ತಿದ್ದ ತ್ರಿವಿಕ್ರಮ್ ಗಾಯಗೊಂಡಿದ್ದಾರೆ ಎನ್ನಲಾಗುತ್ತಿದೆ. ಗಾಯಗೊಂಡ ತ್ರಿವಿಕ್ರಮ್ ಅವರನ್ನು ಅಲ್ಲಿಂದ ಕನ್ಫೆಷನ್ ರೂಮ್ಗೆ ಕರೆತರುವಂತೆ ಹೇಳಲಾಗಿತ್ತು. ಬಳಿಕ ಅವರಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಿದ್ದು ಚೇತರಿಸಿಕೊಂಡು ಮತ್ತೆ ವಾಪಸ್ ಆಗಿದ್ದಾರೆ ಎನ್ನಲಾಗುತ್ತಿದೆ. ಈ ಟಾಸ್ಕ್ನ ಪ್ರೋಮೋವೊಂದು ವೈರಲ್ ಆಗುತ್ತಿದೆ. ಅದರಲ್ಲಿ ಚೆಂಡು ಕಬಳಿಸುವ ವೇಳೆ ಶಿಶಿರ್ ಕೂಡ ಕೆಳಗೆ ಬಿದ್ದಿರುವುದನ್ನು ನೋಡಬಹುದು. ಗೋಲ್ಡ್ ಸುರೇಶ್ ಸಹ ಟಾಸ್ಕ್ ವೇಳೆ ಗಾಯಗೊಂಡಿದ್ದಾರೆ ಎಂದು ಹೇಳಲಾಗುತ್ತಿದೆ. ಇನ್ನುಳಿದಂತೆ ಬಿಗ್ ಬಾಸ್ ಮನೆ ದಿನದಿಂದ ದಿನಕ್ಕೆ ಕಾವೇರುತ್ತಲೇ ಇದೆ. ಲಾಯರ್ ಜಗದೀಶ್ ಆರ್ಭಟ ಜೋರಾಗಿದ್ದು ಬೇರೆ ಸ್ಪರ್ಧಿಗಳು ಸೈಲೆಂಟ್ ಆಗುವಂತೆ ಮಾಡುತ್ತಿದ್ದಾರೆ. ಚೈತ್ರಾ ಕುಂದಾಪುರ ಅವರಿಗಿಂತಲೂ ಜಗದೀಶ್ ಮಾತು, ಅರಚಾಟ, ಚೀರಾಟ ಜೋರಾಗಿದೆ. ಎಲ್ಲರಿಗೂ ಸವಾಲ್ ಹಾಕುತ್ತಾ ತಮ್ಮ ಆಟ ಆಡಲು ಆರಂಭಿಸಿದ್ದಾರೆ. ಸ್ಪರ್ಧಿಗಳ ಕಿರುಚಾಟದ ನಡುವೆ ಕೆಲವರು ಅಳುವಂತಹ ಸನ್ನಿವೇಶಗಳು ನಿರ್ಮಾಣವಾಗುತ್ತಿದೆ. ಇತ್ತೀಚೆಗೆ ನೀಡಿದ ಟಾಸ್ಕ್ ವೇಳೆ ಜಗದೀಶ್ ಚೀರಾಡಿದ್ದರು. ಬಳಿಕ ಧನ್ರಾಜ್ ಕನ್ಫೆಷನ್ ರೂಮ್ಗೆ ಬಂದು ಅತ್ತಿದ್ದರು. ಇತ್ತೀಚೆಗೆ ಗೋಲ್ಡ್ ಸುರೇಶ್ ಮಾತಿಗೆ ಐಶ್ವರ್ಯ ಸಿಂಧೋಗಿ ಕೂಡ ಭಾವುಕರಾಗಿರುವುದನ್ನು ನೋಡಬಹುದು. ಇನ್ನು ಕಳೆದ 3 ದಿನಗಳಿಂದ ಲಾಯರ್ ಜಗದೀಶ್ ಸ್ವರ್ಗವಾಸಿಗಳು ಹಾಗೂ ನರಕವಾಸಿಗಳು ಅಂತ ಭೇದ ಭಾವ ಮಾಡದೆ ಗೋಳಾಡಿಸಿದ್ದರು. ಮಾತನಾಡಿದವರ ಮೇಲೆ ಹಿಗ್ಗಾಮುಗ್ಗಾ ಬೈದಿದ್ದರು. ಸಿಕ್ಕ ಸಿಕ್ಕವರ ಮೇಲೆ ಎಗರಾಡಿದ್ದರು. ಅದರಲ್ಲೂ ಧನ್ರಾಜ್ ಆಚಾರ್, ಶಿಶಿರ್ ಶಾಸ್ತ್ರಿ, ರಂಜಿತಾ, ಮಾನಸ ಅವರ ಜೊತೆ ವಾಗ್ವಾದಕ್ಕೆ ಇಳಿದಿದ್ದರು. ಇವೆಲ್ಲರ ನಡುವೆ ಮಾತಿಗೆ ಮಾತು ಬೆಳೆದು ಎಪಿಸೋಡ್ ಜಗಳಮಯವಾಗಿತ್ತು. ಎಲ್ಲಕ್ಕಿಂತ ಹೆಚ್ಚಾಗಿ ಲಾಯರ್ ಜಗದೀಶ್ ಬಿಗ್ ಬಾಸ್ಗೆ ಆವಾಜ್ ಹಾಕಿದ್ದು ಗಮನ ಸೆಳೆದಿತ್ತು. ಬಿಗ್ ಬಾಸ್ ನನ್ನ ಹೊರಗೆ ಕಳಿಸಿ, ಹೊರಗೆ ಹೋದ ಮೇಲೆ ಬಿಗ್ ಬಾಸ್ ಅನ್ನು ಎಕ್ಸ್ಪೋಸ್ ಮಾಡುತ್ತೇನೆ, ಶೋ ಅನ್ನೇ ಬಂದ್ ಮಾಡಿಸುತ್ತೇನೆ, ಹೆಲಿಕಾಪ್ಟರ್ ತರಿಸುತ್ತೇನೆ ಅಂತೆಲ್ಲ ಎಗರಾಡಿದ್ದರು. ಇಂದಿನ ಎಪಿಸೋಡ್ ಹೇಗಿರುತ್ತೋ ಅಂತ ತಲೆ ಕೆಡಿಸಿಕೊಂಡು ಕೂತಿದ್ದ ವೀಕ್ಷಕರಿಗೆ ದಿಢೀರ್ ಸರ್ಪ್ರೈಸ್ ಸಿಕ್ಕಿದೆ. ರಾತ್ರಿ ಬೆಳಗಾಗುವಷ್ಟರಲ್ಲಿ ವಕೀಲ್ ಸಾಬ್ ಬದಲಾಗಿಬಿಟ್ಟಿದ್ದಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ 11ರಲ್ಲಿ ಧನ್ರಾಜ್ ಆಚಾರ್ ಹಾಗೂ ಲಾಯರ್ ಜಗದೀಶ್ ನಡುವೆ ಯುದ್ಧವೇ ಶುರುವಾಗಿತ್ತು. ಟಾಸ್ಕ್ ವೇಳೆ ಇಬ್ಬರ ನಡುವೆ ವಾರ್ ಶುರುವಾಗಿತ್ತು. ಇದು ಇನ್ಯಾವ ಮಟ್ಟಕ್ಕೆ ಹೋಗುತ್ತೋ ಅನ್ನೋ ಮಟ್ಟಿಗೆ ಬೆಳೆದಿತ್ತು. ಈ ಮಟ್ಟಿಗೆ ದ್ವೇಷ ಸಾಧಿಸಿದ್ದವರು ಈಗ ಒಂದಾಗಿದ್ದಾರೆ.
ಬಿಗ್ ಬಾಸ್ ಶೋ ನಿಲ್ಲಿಸುತ್ತೇನೆ, ಇಲ್ಲಿ ನನಗೆ ನಾನೇ ಬಿಗ್ ಬಾಸ್ ಅಂತ ಲಾಯರ್ ಜಗದೀಶ್ ಎಗರಾಡಿದ್ದರು. ಸ್ವರ್ಗದಂಥ ಮನೆಯನ್ನು ನರಕದಂತೆ ಮಾಡಿದ್ದ ಲಾಯರ್ ಈಗ ಬದಲಾಗಿದ್ದಾರೆ. ಸಿಂಗಲ್ ಸಿಂಹ ಮಿಂಗಲ್ ಆಗುತ್ತಿದೆ. ರಾತ್ರಿ ಕಳೆದು ಬೆಳಗಾಗುವಷ್ಟರಲ್ಲಿ ಏನಾಯಿತು? ವಕೀಲ್ ಸಾಬ್ ದಿಢೀರನೆ ಹೇಗೆ ಬದಲಾದರು? ಅಂಥದ್ದೇನು ನಡೆಯಿತು ಗೊತ್ತಿಲ್ಲ. ಇಂದಿನ ಎಪಿಸೋಡ್ನಲ್ಲಿ ಧನರಾಜ್ ಆಚಾರ್ ಬಳಿ ಜಗದೀಶ್ ಕಲರ್ಸ್ ಫೇಮಸ್ ಆಗಬೇಕು, ಬಿಗ್ ಬಾಸ್ ಫೇಮಸ್ ಆಗಬೇಕು, ಅಲ್ಟಿಮೇಟ್ ಆಗಿ ಟಿಆರ್ಪಿ ಬರಬೇಕು ಎಂದು ಹೇಳಿ ಅಚ್ಚರಿ ಮೂಡಿಸಿದ್ದಾರೆ. ಹೊರಗಡೆ ಆವಾಜ್ ಹಾಕಿಕೊಂಡು ಓಡಾಡುತ್ತಿದ್ದ ಜಗದೀಶ್ ಕುಟುಂಬವನ್ನು ನೆನಪಿಸಿಕೊಂಡಿದ್ದಾರೆ. ಐಶ್ವರ್ಯ ಸಿಂಧೋಗಿ ಜೊತೆ ಮಾತನಾಡುತ್ತಿದ್ದ ಲಾಯರ್ ಜಗದೀಶ್ ಪತ್ನಿಯನ್ನು ನೆನೆದಿದ್ದಾರೆ. ತನ್ನ ಹೋರಾಟದಿಂದ ಪತ್ನಿಗೆಲ್ಲ ಎಷ್ಟು ತೊಂದರೆ ಆಗಿದೆ ಎಂದು ಭಾವುಕರಾಗಿದ್ದಾರೆ. ಐಶ್ವರ್ಯ ಜೊತೆ ತಮ್ಮ ತಪ್ಪನ್ನು ಒಪ್ಪಿಕೊಂಡಿದ್ದಾರೆ. ಕೊನೆಯಲ್ಲಿ ಸ್ವಲ್ಪ ಟ್ರಿಗರ್ ಆದರೂ ಮತ್ತೆ ಕಾಮ್ ಆಗಿದ್ದಾರೆ. ಇತ್ತ ಹೊರಗಡೆ ಲಾಯರ್ ಜಗದೀಶ್ ಪಿಯುಸಿ ಫೇಕ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಅನ್ನೋ ಸುದ್ದಿ ಹಬ್ಬಿದೆ. ಬಿಗ್ ಬಾಸ್ ಮಾಜಿ ಸ್ಪರ್ಧಿ ಪ್ರಶಾಂತ್ ಸಂಬರ್ಗಿ ತಮ್ಮ ಫೇಸ್ಬುಕ್ ಖಾತೆಯಲ್ಲಿ ಈ ವಿಷಯವನ್ನು ರಿವೀಲ್ ಮಾಡಿದ್ದು, ಅದು ಕೂಡ ಟಾಕ್ ಆಫ್ the town ಆಗಿದೆ. ಸದ್ಯ ಲಾಯರ್ ಜಗದೀಶ್ ಈಗ ಬಿಗ್ ಬಾಸ್ ಮನೆಯೊಳಗೂ ಮನೆಯ ಹೊರಗೂ ಚರ್ಚೆಗೆ ವಿಷಯವಾಗಿದ್ದಾರೆ.